ಹಚ್ಚ ಹಚ್ಚ ಹಚ್ಚ. ಏ ಯಾಕ್ಲೇ ಬಡ ಬಸವಣ್ಣಯ್ಯ, ಯಾಕ್ಲೇ ನಾನು ಹಿಂದಿಂದ ಕುಯ್ ಕುಯ್ ಅಂತ ಬರ್ತಿಲಿ ಶಿರ್ಸಂಗಿ ಮಲ್ಲವ್ವಣ್ಣಯ್ಯ? ಹೌವಾ ಅಲ್ರಿ, ಕುರ್ಬುರ್ ಸಾಲಿದ್ದ ಹಿಡಿದು ಹನುಮಂತರ ಗುಡಿ ತನಕ ಕೂಡ ಬೆನ್ನ ಹತ್ತತ್ ನೋಡ್ರಿ ನಮ್ಮ ಶಿರ್ಸಂಗಿನ ಮಲ್ಲವ್ವ ನಾಯಿ. ಹಾ, ನನ್ನ ಅಡ್ ಸರಳ ಮಾಡೈತದ ಮಗಂದ. ಮಾಡ್ಲಿ ಮಾಡ್ಲಿ. ಹಾ, ಏನಪ್ಪ ರಾಮಲಿಂಗಪ್ಪಣ್ಣ, ನನ್ನ ಮಗಳ ಅಲ್ಲಿ ಏನಾರ ಬಂದಾಳೇನಪ್ಪ? ಏ ಮಂಜಪ್ಪ ಗೌಡ್ರ, ನಿಮ್ಮ ಅಂಗಡಿಗೆ ಏನಾರ ಬಂದಾಳೇನ್ರಿ? ಅಲ್ರಿ, ಒಂದು ಮುಂಜಾನೆ ನನ್ನ ಮಗಳು ಹಾಲು ಹಾಕಕ್ ಬಂದಾಳ ಕೇಂದ್ರಕ್ಕೆ, ಇನ್ನ ಮನೆಗೆ ಬಂದಿಲ್ಲ. ಏ ಗೋಸಿದ್ದಪ್ಪ ಅವನು ಕ್ಯಾನ್ ಹಿಡಿಸಿ ಬರೀ ಇದಕ್ಕೆ ಹೋದ್ನೆ, ಚಾ ಕುಡಿಯಕ್ಕೆ ಹೋದ್ನೆ, ಇದನ್ನ ಮಾಡ್ತಾನವ. ಹೆಣ್ಮಕ್ಳು ಬಂದ್ರ ಹ್ಞೂ ಇರ್ಲಿ ಇರ್ಲಿ, ಒಂದು ಪಾವು ಕೆಜಿ ಹಸೆ ಬ್ಯಾಗ್ ಇಡ್ತಾಂಬರೋ ಹಾಲು ಹಾಕಿ ಅಂತ ಹೇಳಿದ್ ನಾನು. ಅದಕ್ಕೇನಾರ ಭಾಳ ಮಾಡಿ ಮಂಜಾಪ್ ಕೊಡೋಣ ಅಂಗಡಿಗೆ ಹೋಗಿರ್ಬೇಕಕ್ಕಿ. ಅವನು ಮಂಜಾಪ್ ಕೊಡ ನಾಷ್ಟ ಮಾಡ್ಕೊಂತ ಒಳಗೆ ಕೂತ ಲಘು ಬರೋದಿಲ್ಲ, ನಿಂತು ಬಿಡೋದಲ್ಲಿ ಕೈ ಹಿಡ್ಕೊಂಡು, ಗೌಡ್ರು ಬರ್ರಿ, ಲಘು ಕೊಡ್ಬೇಡ್ರಿ. ಹೆಣ್ಮಕ್ಳು ಬಂದ್ರೆ ಮತ್ತೋಟ ಗಪ್ಪ ನಿಂದ್ರಸೇ ಬರ್ತಾನವ. ನಿಂದರ್ಸ್ ನಿಂದರ್ಸಲಿ. ಸಂಗವ ಬೇ ಸಂಗವ್ವ, ಏ ನನ್ನ ಸನ್ಗಡಿ ಸಂಗವ್ವ, ಎಲ್ಲದಿ ಓಡಿ ಬಾರ್ ಬೇ, ಓಡಿ ಬಾ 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 ಬಾ, ಆ ಆ ಆ ಆ ಬಾ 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 ಆ.
ಯಪ್ಪ,
ಓಬೆ
ನಾ ಇಲ್ಲೇ ಬರಕತ್ತೀನಿ ನಿನ್ನ ಅವನೇ.
ಓಡಿ ಬರ್ರಾಕತ್ತೇನ?
ಹ್ಞೂ, ಯಾಕ?
ಅಲ್ಬೇ, ಹೊತ್ತು ನೆತ್ತಿ ಮ್ಯಾಲ ಬಂದ ಮಧ್ಯಾಹ್ನ ತಿರುಗಿದ್ರು ಇನ್ನ ಮನಿ ಮುಟ್ಟಿಲ್ಲ ಅಂದ್ರ ಏನ್ ಮಾಡ್ಲಿ ಅಂತ ನೀನ್ ಅವನ.
ಹ್ಞೂ ಯಪ್ಪ, ನಾ ಹಾಲಾಕಿ ಬರಕತ್ತಿದ್ದೆ.
ಓಬೆ ಹಾ
ಆಯ್ತಲ್ಲ ಆಯ್ತಲ್ಲ.
ಹಾ, ಅದಕ್ಕೆ ತಡ ಆತೇನ? ನಡ ಕೈ ಆಡ್ಸುವಂತ ತಡ ಆತ ನಿಮ್ಮ ಅವನ.
ಇಲ್ಲಪ್ಪ, ಅದು ಐತಲ್ಲ,
ಹಾ, ಇಲ್ಲ ಅಂದ್ರೆ ಮತ್ತೆ ಇಲ್ಲೇ ಕಾಲ್ ಚೆಲ್.
ಅದು ಐತಲ್ಲ.
ಹಾ ಹಾ ಹಾ, ಸಾಕ್ ಸಾಕ್.
ಅವು ಇವ್ರ ಹಾಲಲ್ರಿ ಸಾವ್ಕಾರ,
ಇಲ್ಲ ಅಂದ್ರೆ ಇಲ್ಲೇ ಕಾಲ್ ಚೆಲ್ಲವ ನನ್ನ ಚಂದ್ರಾಂಗಿನಿ.
ಅವು ಇವ್ರ ಹಾಲಲ್ರಿ ಸಾವ್ಕಾರ,
ಲೇ ಲೇ ಮಗನ, ಮತ್ ನಿನ್ನ ಹಾಲು ಮಾಡಿ ನಮ್ಮ ಮಗನ.
ನಾನು ಹಾಲು ಬರಂಗಿಲ್ವಪ್ಪ.
ನನ್ನ ಮಗಳ ಕ್ಯಾನನ್ ಹಾಲು ಬಿದ್ದಂತ ನಾ ಕೇಳಕತ್ತದೆ. ಕೊಕ್ಕರ ಮೀಸಿ,
ಏ ಆ ಕ್ವಾಂಡ್ರಿ ಮಿಸಿಗೆ ಎಷ್ಟು ಪವರ್ ಐತಿ ಗೊತ್ತಿಲ್ಲ ನಿನಗೆ.
ಕೊಕ್ಕರ ಮೀಸಿ, ನನ್ನ ಮಗಳ ಹಾಲು ಕ್ಯಾನನ್ ಬಿದ್ದಂತ ಕೇಳಾಕತ್ತೇನೆ.
ನನ್ನ ಮಗಳ ಕ್ಯಾನ ಹಾಲು ಬಿದ್ದಾವಂತ ನಾ ಕೇಳಾಕತ್ತೇನಿ, ನೀ ಅದನ್ನ ಹೇಳಾಕ ನೀ ಯಾರ್ಲಿ ಜೋಕರ ಅಲ್ವೇ ಮಗಳ? ಇವೆಷ್ಟು ನೆಲಗ್ ಮಾಡಿ ಆತನ ಲೇ ಮಗಣ, ನಿಂಗೆ ಹೇಳಾಕತ್ತೆ ಅಂತಂದ್ರ ತೆಂಗಿ ಟಿಸ್ಕ ಪೆಂಗಿ ಪಿರ.
ಹಳೇದ ಹೇಳ್ತಾವ, ಅದನ್ನ ಹೇಳ್ತೀನಿ ತಡ್ರಟ,
ನಂದು ನಿಂದು ಒಂದಾಯ್ತು ಮನಸ್ಸು.
ಅಲ್ವೇ ಇವ್ ಎಷ್ಟು ನೆಲಗ್ ಮಾಡ್ತಾನಲ್ಲ, ಇವ್ ಯಾರಿವ ಜೋಕಾರ?
ಓ ಯಪ್ಪ,
ಅದನ್ನ ಹೇಳ್ತೀನಿ ತಡ್ಕೋರಟ. ಯಾಕೆ ಅವಸರ ಮಾಡ್ತೀರಿ?
ಲೇ ನೀ ಅದನ್ನ ಹೇಳುದು ಬೇಡ, ನಿನ್ನ ಕೊಕ್ರ ಮೀಸಿ ಮಾರಿ ನಮಗೆ ತೋರ್ಸೋದು ಬೇಡ.
ಹಾ ಹಾ ಹಾ
ಲೇ ನೀ ನೋಡ್ಕೊಲೆ ಮಾರಿ ಹೆಂಗೈತಿ ಅಂತ.
ಹಾ,
ನೋಡ್ಕೋ.
ಯವ್ವ
ನೋಡಿ ನಿನ್ನ ಮಗಳು
ಓ
ಬೇ, ಇವ ಅದನಲ್ಲ,
ತಿರ್ಯಾಕತ್ತಾಳ.
ಯಾರು?
ಅವನ ಹೆಸರೇನು?
ಇವ ಮಾಮ.
ಯಾ ಮಾಮ?
ಇದು ಸಂಗು ಮಾಮ.
ಹಾ ಇರ್ಲಿ.
ಹ್ಮ್
ಇವರು ಬೆಸ್ಟ್ ಸ್ಟ್ಯಾಂಡ್ನಾಗ ಕುಂತು ಜಪಕ್ಕೆ ಕುಂತು ಸ್ವಾಮಿಗಳು,
ಹ್ಞೂ
ಬೆಸ್ಟ್ ಸ್ಟ್ಯಾಂಡ್ನಾಗ ಜಪಕ್ಕೆ ಕುಂತು ಕುರ್ತು ಕೋಟಿ ಸ್ವಾಮಿಗಳನ್ನ.
ಕುಂತ. It's really, oh my God, I can't believe this.
ಹಾಂ Oh
So beautiful,
ಹಾ
S,
so elegant, just looking like the
ಹೌದು, GPS ಮಗಳ
ಹೋ ಹೋ ಹೋ, Good good good.
wow.
GPS ಮಾಡ್ಯ ಹುಡ್ಸ್ಯಾನ ನಿನ್ನವ, ಗೊತ್ತಾತ್ ನನಗೆ.
PC ಮಾಡೇನ
ಲೇ
ಹತ್ತಿ
ಅಡ್ಡಬಡ ಇಲ್ಲ ಬೇಸಿದ.
ಅಲ್ಲಿ ಬೇ, ನಾನು
ಹೊಲದಾಗ GPS ಮಾಡ್ಯಾನ ನಾವು.
ಹಾ,
1600 ಸರ್ವೆ ನಂಬರ್ GPS ಮಾಡ್ತಾನೆ ನಮ್ಮಪ್ಪ ಅಂತ ಹೇಳೋಂಗ.
ಮೋಯೆ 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 ಮೋಯೆ.
ಹಾ ಓ
ಬೈ ಏ ಕೂಸ ಕೂಸ,
ಅದ್ರ ಅರ್ಥ ಇದು ಮೋಯ ಮೋಯ ನೋಡು. ಹೇಳಪ್ಪ, ನಾನು ಹೂಸ.
ಏ ತಡ್ಕೋರ ನೀನ್ ಅವನ ಹೇಳ ಮಾಡಿ ತಡ್ಕಲ್ಲ ಹೂಸ.
ಓ ತಡ್ಕೊಂಡೇನಿ, ಒಳಗೆ ಹೋಗ್ಬಿಡ್ತೀನಿ.
ಅವಂಗ ಹೇಳ, ಇದನ್ನು GPS ಮಾಡ್ತಾನ, ಇದನ್ನು GPS ಮಾಡ್ತಾನ ಅಂತ ಹೇಳ.
ಹೆಂಗಂತಿ?
ಇದನ್ನು GPS ಮಾಡ್ತಾನ, ಇದನ್ನು GPS ಮಾಡ್ತಾನ ಅಂತ ಹೇಳೋಂಗ.
ಹೇ, ಅದನ್ನು ಅದನ್ನು ಅಂದ್ರೆ ಏನದು? GPS ಮಾಡಕ್ ಕಣಿತಾನ ನಮ್ಯಾಗ, ಮತ್ತೆ ಮಾಡೇ ಮಾಡ್ತಾನ ನಾವು.
ದಿಗರ್ ಬತ್ ನೋಡ ದಿಗರ್ ಬತ್ ಅಲ್ಲಿ ಬೇ
ಗಟ್ಟು ಮನುಷ್ಯ ಅದಾವ ನಾವು.
ಯಪ್ಪ, ಇವ ಅದನ್ನಲ್ಲ,
ಓ ಬೇ. ಹಾ
ಇವ ಅದನ್ನಲ್ಲ.
ಸಾಕು ಬೇ ನಿಮ್ಮವನ ಹೇಳ್ಬಿಟ್ಟು ಇವ ಯಾರ ಅಂಗಡಿಯ ಕರೆ ಬೇ ನೀವ?
ಏ
ಯಾರು?
ಏನ ಹಳಮಂಜಪ್ಪನ ಹಳಮನಿ ಮಂಜಪ್ಪನ ಅಂಗಡಿ ಕರೆ ಬೆಲ್ಲ,
ಅಲ್ಲ
ಏನ ಹೆಬ್ಬಳ್ಳಿ ಸುರೇಶನ ಅಂಗಡಿ ಕರೆ ಬೆಲ್ಲ, ಆಚೆ ಕಡೆ
ಅಲ್ಲ ಅಲ್ಲ ಅಲ್ಲ
ಆಚೆ ಕಡೆ ಮಠಪತಿ ಹಿರೇಯನ ಅಂಗಡಿ ಕರೆ ಬೆಲ್ಲ. ಇವ್ ಯಾರ ಅಂಗಡಿ ಕರೆ ಬೆಲ್ಲ ಅಲ್ಲ ಮಗಳ.
ಅಲ್ಲ, ಭಾಳ ಮಾಡಿ
ಇವ ಭಾಳ ಮಾಡಿ ನಮ್ಮ ಬಟ್ಕೂರ್ಕಿ ಸಾವುಕಾರ ಗಂಗಾವತಿಯಾಗಿದ್ದ ತಂದ ಕರೆ ಬೆಲ್ಲನೇ ಇರ್ಬೇಕು ಇವ.
ಎದುರು ಇರ್ಬೋದು.
ದೊಡ್ಡದಲ್ಲ ಮಗಳ, ಸಾಕು ಬಾ, ಇವ್ ಕೂಡಿ ಏನಾಯ್ತು ನಂಬದು ಹೋಗೋಣ ಬಾ ಇನ್ನು ನಾವು ಹೋಗೋಣ ಬಾ ಬೇ.
ಹೋಗೋಣ. ಸಂಗು ಸಂಗು ಮಮ್ಮು
ಓ ಏ
ಬೇ.
ಟಾಟ.
ಓಕೆ, ಹೋಗ್ ಹೋಗ್.
ಹೋಗ್ತೀನಿ. ಹೋಲೆ ಮಾಮ, ಹೆಂಗಿದ್ರು ಹೊಂಟಿನಿ.
ಹಾ
ಹೋಗೋಕ್ಕಿಂತ ಮುಂಚೆ ಒಂದ ಮಾತು ಹೇಳೋಕಿನಿ.
ಹೇಳ ಹೇಳ
ಹೇಳ. ಹೋನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ.
ನೀನು.
ಡ್ಯಾಡಿ ನಮ್ಮನೆ ಹಿಂದಿನ ವಾಡಿ ಹೋಗು ನಮ್ಮ ಮನೆಗೆ, ನಡಿ ಹಿಂಗ್ ಹೋಗೋಣ.
ಮತ್ತೆ ಬರ್ತೇನೆ. ಆಯ್ತು ಒಬ್ಬೊಬ್ಬರಿಗೆ ನಿಮಗೆ ಮಗನ ತಿಪ್ಪ್ಯ.
ಮೊಬೈಲ್ ಫೋನ ಬಂದ ಮೇಲೆ ಲವ್ವ ಮಾಡೋದ ಸಾತ್ರಿ. ಮೊಬೈಲ್ ಫೋನ ಫೋನ್ ರೇ ಫೋನ, ಫೋನ್ ರೇ ಫೋನ. ನೋಕಿಯಾ ಬೇಕಾದ್ರ 4000, ಸ್ಯಾಮ್ಸಂಗ್ ಬೇಕಾದ್ರ 2000, ಸ್ಪೈಸ್ ಬೇಕಾರ ಬರೀ 1000 ನೋಡ್ರಿ, 1000.
ಹಾ ಹಾ ಹೌದು ಗಣಮಗನ.
ಯಾವ್ದು ಬೇಕು ಹೇಳ್ರಿ, ರೆಮ್ ಅಂತ ಹೇಳಿದ್ರ ಕಮ್ಮಿ ಮಾಡಿ ಕೊಟ್ಟು ಬಿಡ್ತೇನೆ ಕೈಯಾಗ ಒಂದೊಂದ.
ಹಾ ಹಾ ಹೇ, ಯಾವ ಊರಪ್ಪ ತಮ್ಮ ನಿಂದ?
ನಂಬುದ್ರೆ ನಂಬುದ್ರೆ ಭಾರತ ದೇಶದಾಗ,
ನಿಂದವ ನಿಂದವ ಯಪ್ಪ. ಹಾ
ಕರ್ನಾಟಕ ರಾಜ್ಯದಾಗ,
ಹಾ
ಗದಗ ಜಿಲ್ಲಾದಾಗ ನರಗುಂದ ತಾಲೂಕ್ ನೋಡ್ರಿ, ನರಗುಂದ ತಾಲೂಕ.
ಹ್ಞೂ ಹೌದು ಗಣಸ, ಇಲ್ಲಿ ಯಾಕೆ ಬಂದೀವು ನಿನ್ನ ವ್ಯಾಪಾರ ಮಾಡಾಕ?
ಇಲ್ಲೇ ಬಂಗಾರದ ಬಣ್ಣದ ಹೆಣ್ಣು ಬಾಳ ಅಂತ ಅದಾವ ಅಂತೇಳಿ ನಮ್ಮ ಇವ್ರ ಹೊಸಗೋಡ್ರ ಬಸನಗೌಡ್ರು ಹೇಳಿದ್ರ.
ಹ್ಮ್ ಹೌದೌದು,
ಮತ್ತೊಳ್ಳೆ ನಮ್ಮ ಇವ್ರ ಯಾರು ಶೀಲ್ವಂತ ಇದು ಯತ್ನಾಳಿ ಮುದ್ದಪ್ಪ ಗೌಡ್ರ, ನಮ್ಮ ಶಿವಳ್ಳಿ ಬಸಪ್ಪ ಮಾವ, ನಮ್ಮ ರೋಣದ ರಾಜಪ್ಪ ಮಾವ ಅವ್ರು ಹೇಳಿದ್ರ ರೀ.
ಮುದ್ದಪ್ಪ ಗೌಡ್ರ. ಹಾ ಹಾ ಅದಕ್ಕ ಅವನು
ಅದಕ್ಕ ಇಲ್ಲಿಗೆ ಬಂದೇನ್ರಿ, ಅದಕ್ಕ ಇಲ್ಲಿಗೆ ಬಂದೇನೆ.
ಅವ್ರು ಹೇಳ್ಯಾರಂದ್ರ ಪಕ್ಕನ ಇದೆ ತಮ್ಮ. ನಾ ಈ ಊರು ಗೌಡ ಅದೇನಿ, ನೀ ಇಲ್ಲಿ ಏನ ಮಾಡಾಕ ಬಂದ್ರು ಅದಕ್ಕೆ ನನ್ನ ಅಪ್ಪನೇ ತಗೊಳಕ ಬೇಕು ನೀನು.
ಹಾ ಹಾ ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ.
ಇಂದ ಕೂಡಿದ ಕೈ ಹಿಂಗ ನಡಿಲ್ರಿ, ಇಂದಿನಿಂದ ನಾವು ನಿಮ್ಮವ್ನ ಯಾಕ್ರಿ?
ಹಾ ಓಹೋ ಇರ್ಲಪ್ಪ, ಇನ್ನು ಮ್ಯಾಗ ನೀನು ನಮ್ಮವ. ಆದ್ರ ಒಂದು ಮಾತು ನಿನ್ನ ತಲೆಯಾಗ ಭಾಳ ನೆನಪಿಟ್ಕೊಂಡಿನ. ಈ ಊರಾಗ ಯಾವ್ದ ಸಂಧ್ಯಾಗ ಯಾವ್ದ ದಾರ್ಯಾಗ ಏನ ಮಾಡಿದ್ರು ಅದ್ರ ಸುದ್ದಿಗೆ ನೀ ಒಟ್ಟ ಬರಬಾರ್ದು ನೋಡಪ್ಪ. ಮತ್ತೆ
ನಾನು ಬರೋಣಪ್ಪ.
ಏ ನಿನಗೆ ಯಾವುದು ನೆಲಿ ಹತ್ತಲ್ದಂಗ ಮಾಡಿಬಿಡ್ತಾನ ಮತ್ನ.
ಏ ಬರೋಣ, ಏ ಬರೋಣ ಅಂದ್ರೆ ಬರೋಣ.
ನಿನ್ನ ಸೈಟ್ ನಿಂದ ಇರ್ಬೇಕ, ಮನಿ ನಾನ ಕಟ್ಟಿ ಬಿಡ್ತೀನಿ ಮತ್ತ.
ಗೊತ್ತ ಗೊತ್ತ ನಡ್ರಿ.
ಹಾ
ಹೊಸ ಊರು, ಮುಸುಳ್ ರೋಣಿ, ಇಲ್ಲಿ ತೆಗ್ ನೋಣಿ, ರಾಯಗುಣರ್ ಸಂಧಿ, ಹೊಸ ಬಸವೇಶ್ವರ ನಗರ ಎಲ್ಲ ನಂಗೆ ತೋರಿಸ್ರಿ, ನಾನು ನೋಡಿ ಬಿಡ್ತೇನೆ.
ಹಾ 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 ಎಲ್ಲಾ ಸಂಧಿ ತೋರಿಸಿ ಒಂದ್ ಸಂಧಿ ಬಿಡ್ತಾನ ಮಗ, ನನಗೆ ಆ ಸಂಧಿ ಒಟ್ಟ ತೋರ್ಸುದಿಲ್ಲ ನಾನು.
ನಾನು ನೋಡೋ ನೋಡೋಣ,
ನಿನಗೇನು ಸಿಗುತ್ತಲೆ ಆ ಸಂಧಿ?
ನಾ ಹುಡುಕ್ತೇನಲ್ಲ.
ಕಾಲವನ್ನ ತಡೆಯೋರು ಯಾರು ಇಲ್ಲ, ಗಾಳಿಯನ್ನ ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನ ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನ ಹಿಡಿಯೋರು ಎಲ್ಲೂ ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಬಾ ದೋಸ್ತ, ಎಲ್ಲಾ ಸಂಧಿ ತೋರಿಸ್ತಾರ ಬಾ ನಿನಗೆ.
ಏ ತಡ್ಕೋ ತಡ್ಕೋ, ಸಂಧಿ ತೋರ್ಸತ್ತ.